ಹಾಯ್ ಹಲೋ ವೀಕ್ಷಕರೇ, golden ratan vehicle ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಇದೊಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, Mahindra Commander.
ಹೌದು ರೀ, ಕಮಾಂಡ್ರ್ ಜೀಪ್ ಅದು.
ಓಕೆ, ಮಾಡಲ್ ರೀ?
ತೊಂಬತ್ತು ಏಳು.
ಹತ್ತೊಂಬತ್ತು ನೂರ ತೊಂಬತ್ತೇಳು ಮಾಡಲ್ ಐತ್ರಾ?
ಹಾಂ, ಅದು ಹೌದು ರೀ. ಅಂದ್ರೆ ಗುಡ್ ಕಂಡೀಷನು ಎಲ್ಲ.
ಹ್ಞೂ ಹ್ಞೂ
ಇದು ಮಾಡ್ಸೀವಿ ರೀ, ಇಂಜನ್ ಎಲ್ಲ ವ್ಯಾಲ್ಯೂಷನ್ ಎಲ್ಲ ಕರೆಕ್ಟ್ ಮಾಡಿಸೈತೆ. ಆಮೇಲೆ ಬ್ಯಾಟ್ರಿ ಕೂಡ ಹೊಸದು ಹಾಕ್ಸೀವಿ ಎಂಟು ಸಾವಿರ ರೂಪಾಯಿದ್ದು.
ಹ್ಞೂ ಹ್ಞೂ
ಕಲರ್ ಗಿಲರ್ ಎಲ್ಲ ಬೇಷದೆ, ಒರ್ಜಿನಲ್ ಏನು ಪಿಕಪ್ ಗಿಕಪ್ ಎಲ್ಲ ಟಾಪ್ ಐತೆ.
ಓಕೆ, ಓನರ್ ಎಷ್ಟಾಗಿರಿ ಸರ್?
ಓನರ್ ನಾವು ಎರಡನೇದರು.
ತೊಗೊಳೋರು ಮೂರನೇದವ್ರು ರೀ?
ಹಾಂ.
ರನ್ನಿಂಗ್ ಎಷ್ಟು ಆಗೈತೆ ರೀ?
ರನ್ನಿಂಗ್ ಅದು ಸ್ವಲ್ಪ ಮೀಟ್ರ್ ಎಲ್ಲ ಹೋಗ್ಯಾವಲ್ಲ ರೀ, ಅದು ಏನು ಮತ್ತು ಅದ್ರದ್ದು ಏನು ಇದಿಲ್ಲ.
ಹ್ಞೂ ಹ್ಞೂ ಹಳೆ ಗಾಡಿ ಐತೆ, ಮೀಟ್ರ್ ಎಲ್ಲ ಬಂದಾಗೈತೆ ರೀ?
ಹಾಂ, ಮೀಟ್ರ್ ಬಂದ್ ಆಗ್ಯಾವೆ ರೀ.
ಮತ್ತು ಟೈರ್ ಕಂಡೀಷನ್ ಹೆಂಗೈತೆ ರೀ?
ಅದು ಸ್ಟ್ಯಾಂಡರ್ಡ್ ರೀ, ಎ ಒನ್ ಪಿಕಪ್ ಗಿಕಪ್ ಎಲ್ಲ. ಇಂಜನು ಮ ಬೋರ್ ಮಾಡಿಸಿದ್ವಲ್ಲ ರೀ, ಇದೊಂದು ಆರು ತಿಂಗ್ಳ ಕೆಳಗೆ ಮಾಡಿಸಿದ್ವಿ, ರೀಕಂಡೀಷನ್ ಮಾಡಿಸಿವಿ.
ಹ್ಞೂ
ಪಿಕಪ್ ಅದ ಎಲ್ಲ, ಗೇರ್ ಬಾಕ್ಸು ಎಲ್ಲ, ಬಾಡಿ ಗೀಡಿ ಎಲ್ಲ ರೆಡಿ ಅದ.
ಹ್ಞೂ, ಎಲ್ಲ ರೆಡಿ ಐತೆ ರೀ ಚೊಕ್ಕ?
ಹ್ಞೂ ರೀ.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತ್ರಿ, ಎಫ್ ಸಿ ಇನ್ಸೂರೆನ್ಸ್?
ಹಾಂ, ಎಫ್ ಸಿ ಇಪ್ಪತ್ತೆಂಟರ ತನಕ ಐತ್ರಿ.
ಹ್ಞೂ ರೀ, ಇನ್ಸೂರೆನ್ಸ್ ರೀ ಸರ್?
ಇನ್ಸೂರೆನ್ಸ್ ರನ್ನಿಂಗ್ ಐತೆ.
ಐತ್ರಾ?
ಹಾಂ.
ಓಕೆ, ಮೈಲೇಜ್ ಐತಿ ಏನು ಕೊಡ್ತೈತೆ ರೀ ಸರ್ ನಿಮ್ಮ ಕೈಯಾಗ ಗಾಡಿ ಇದು?
ಕೈ ಗಾಡಿ ಮೈಲೇಜ್ ರೀ?
ಹ್ಞೂ ರೀ.
ಮೈಲೇಜ್ ಅದು ಮೆಟಲ್ ಬಾಡಿ ಅಲ್ಲ ರೀ, ಮೆಟಲ್ ಬಾಡಿ ಇರೋದಕ್ಕೆ ಹದಿನಾಲ್ಕು ಕೊಡ್ತದೆ. ಅದು ಅವ್ರ ಕಂಪ್ನಿಯವ್ರದ್ದು ಮೊದಲು ಹದಿನಾರು ಹದಿನೆಂಟು ಕೊ ಹೇಳ್ತಿದ್ರು. ಈಗ ನಾವು ಅದನ್ನ ಬಾಡಿ ಮೆಟಲ್ ಬಾಡಿ ಇರೋದಕ್ಕೆ ಸ್ವಲ್ಪ ರೇಟ್ ಆಗತ್ತೆ, ಒಂದು ಒಂದು ಎರಡು ಕಿಲೋಮೀಟ್ರ್ ಕಡಿಮೆ ಕೊಡ್ತದೆ.
ಓಕೆ ಸರ್, ಸೀಟ್ ಕವರ್ ಎಲ್ಲ ಚೆನ್ನಾಗಿ ಐತ್ರಾ?
ಹ್ಞೂ. ಏ ಎಲ್ಲ ಬೆ ಏನು ಕೆಲಸ ಇಲ್ಲ ರೀ, ಒಂದು ರೂಪಾಯಿ ಕೆಲಸ ಇಲ್ಲ ಗಾಡ್ಯಾಗ.
ಗಾಡಿ ಇಂಜನ್ ಕಂಡೀಷನ್ ಎಲ್ಲ ಅಗದಿ ಕರೆಕ್ಟಾಗಿ ಇಟ್ಕೊಂಡಿರೋ, ಏನು ಕೆಲಸ ಇಲ್ಲ ಅದಕ್ಕಪ್ಲೆ?
ಏನು ಕೆಲಸ ಇಲ್ಲ ರೀ, ಏನು ಕೆಲಸ ಇಲ್ಲ.
ಹ್ಞೂ ಹ್ಞೂ ಓಕೆ ಸರ್.
ಹ್ಞೂ ರೀ.
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರಿ ಏನು ರೀ?
ಈ ಎಕ್ಸ್ಟ್ರಾ ಪಿಡಿ ಅದೇ ಬಾಡಿ ಐತಲ್ಲ, ಮೆಟಲ್ ಬಾಡಿ ಐತೆ, ಮತ್ತು ಎಲ್ಲ ಫ್ಯಾನ್ ಗೀನ್ ಒಳಗೆ ಹಾಕ್ಕೊಂಡ್ವಿ.
ಹ್ಞೂ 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 ಹ್ಞೂ
ಮತ್ತು ಎಲ್ಲ ಇದಾವು ಅವೆಲ್ಲ, ಫೋಟೋ ಎಲ್ಲ ಹಾಕಿವಲ್ಲ ರೀ.
ಓಕೆ, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ್?
ಹಾಂ. ಇದು ನಾವು ಒಂದು ಎಂಬತ್ತು ಹೇಳ್ತೀವಿ ರೀ.
ಹ್ಞೂ ಹ್ಞೂ
ಸ್ವಲ್ಪ ನೆಗೋಷಿಯಬಲ್ ಏನು ಸ್ವಲ್ಪ ಹೆಚ್ಚು ಕಡಿಮೆ ನೋಡಿ, ಆ ಪಾರ್ಟಿ ಯಾವಾರ ಇದ್ರೆ ನೋಡಿರಿ ಸ್ವಲ್ಪ ಹೆಚ್ಚು ಕಡಿಮೆ.
ಸೌಂಡ್ ಸಿಸ್ಟಮ್ ಹಾಕ್ಸಿರಾ ಮ್ಯೂಸಿಕ್?
ಯಾವ್ದು ರೀ?
ಸೌಂಡ್ ಆತು ಹಾಕ್ಸಿರಾ ಮ್ಯೂಸಿಕ್ ಸಿಸ್ಟಮ್?
ಏ ಇಲ್ಲ, ಮ್ಯೂಸಿಕ್ ಸಿಸ್ಟಮ್ ಇಟ್ಟಿಲ್ಲ. ಇತ್ತು, ನಾವು ತೆಗ್ದೀವಿ ಅದನ್ನ. ಯೂಸ್ ಮಾಡೋದು ಕಮ್ಮಿ ಅಲ್ಲ. ಮತ್ತು ಬಾಕ್ಸ್ ಎಲ್ಲ ಮ್ಯೂಸಿಕ್ ಬಾಕ್ಸ್ ಗೀಕ್ಸ್ ಎಲ್ಲ ಇದ್ದವು.
ಹ್ಞೂ ಹ್ಞೂ ಹ್ಞೂ
ನಾವೇ ಯೂಸ್ ಮಾಡಿಲ್ಲೆಲ್ಲ ತೆಗ್ದು ಬಿಟ್ಟಿವಿ. ಈಗ ಎಲ್ಲ ಲೇಟೆಸ್ಟ್ ಬಂದ್ಬಿಟ್ವಲ್ಲ, ತೆಗ್ದು ಬಿಟ್ವಿ.
ಓ ಓಕೆ, ಏನು ಹೇಳಿದ್ರಿ ರೇಟ್ ಇವಾಗ ಇದಕ್ಕೆ?
ಒಂದು ಎಂಬತ್ತು ಹೇಳಣ ರೀ, ಸ್ವಲ್ಪ ಹೆಚ್ಚು ಕಡಿಮೆ ನೋಡಿ ಕೊಟ್ಬಿಡೋಣ.
ಹೆಚ್ಚು ಕಡಿಮೆ ಅಂದರೆ ಸರ್, ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ಮಾಡಿ ಕೊಡ್ತೀರಾ ನಿಮ್ಮದು ಕೂಡ ರೇಟು?
ಹಂಗಂದ್ರ್ಯಾ?
ಹಾಂ ರೀ.
ನಿಮ್ಮ ಕಡೆಯಿಂದ ಅಂದ್ರೆ ಒಂದು ನಲ್ವತ್ತು ಕೊಟ್ಬಿಡ್ತು ನೋಡಿರಿ.
ಒಂದು ಲಕ್ಷದ ನಲ್ವತ್ತು ಸಾವಿರ ಕೊಡ್ತೀರಿ?
ಹಾಂ, ನಲ್ವತ್ತು ಸಾವಿರ.
ಓಕೆ, ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಏನು ಸರ್? ಏನು ಫೈನಲ್ ರೇಟ್ ರೀ ಸರ್ ಇದು?
ಏನು ನೋಡೋಣ ತಗೋರಿ, ಪಾರ್ಟಿ ಯಾರು ಸಿಕ್ಕರೆ ವಿಚಾರ ಮಾಡಿಸ್ರಿ, ವ್ಯಾಪಾರ ಮಾಡಿಸ್ಕೊಡ್ರಿ.
ಹ್ಞೂ ಓಕೆ, ಬಂದರೆ ಹೆಚ್ಚು ಕಡಿಮೆ ಆಗುತ್ತಾ? ಇಲ್ಲ, ನಿಮ್ಮ ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮ ಗಾಡಿ ಹಾಕಿರ್ತೀನಲ್ಲ.
ಹಾಂ, ಆಗುತ್ತೆ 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 ತಗೋರಿ. ಸ್ವಲ್ಪ ನೋಡಿ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡ್ಸೋಣ.
ಓಕೆ ಸರ್, ತಮ್ಮ ಲೊಕೇಶನು?
ಲೊಕೇಶನ್ ಬಂದು ಕೊಪ್ಪಳ ಜಿಲ್ಲೆ, ಕಾರಟಗಿ ತಾಲೂಕು.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹ್ಞೂ ರೀ.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ ಆದಷ್ಟು, ಓಕೆನಾ? Thank you.
ಆಯ್ತು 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 ರೀ.